ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ಡಿಜಿಟಲ್ ವಾಹಿನಿಯನ್ನು ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಪ್ರೀತಿ ಅದು ನನಗೆ ಬಹಳ ಮುಖ್ಯ. ತಮ್ಮ ಸಹಾಯನೂ ಮುಖ್ಯನೇ. ಸ್ವತಂತ್ರ ಪತ್ರಿಕೋದ್ಯಮದ ಜೀವವನ್ನು ಉಳಿಸುವವರು ತಾವು. ಇವತ್ತಿನ ಪ್ರಭುತ್ವ ನಮ್ಮಂತಹ ಸ್ವತಂತ್ರ ಪತ್ರಿಕೋದ್ಯಮಿಗಳ ಕತ್ತು ಹಿಸುಕುವ ಕೆಲಸವನ್ನು ಮಾಡ್ತಾನೆ ಇರುತ್ತೆ. ಅದರಿಂದ ತಪ್ಪಿಸಿಕೊಂಡು ಸ್ವತಂತ್ರವಾಗಿ ನಮಗೆ ಅನ್ನಿಸುವುದನ್ನು ಹೇಳದಿರುತ್ತಲ್ಲ, ಅದಕ್ಕೆ ಮುಖ್ಯವಾದ್ದು ತಮ್ಮ ಸಹಾಯ. ಎಸ್, ಇವತ್ತು ಮಧ್ಯಾಹ್ನ 1:30 ಗಂಟೆಯ ಫ್ಲೈಟ್ನಲ್ಲಿ ಸಂಸತ್ ಸದಸ್ಯೆ ಸುಮಲತಾ ಅವರು ದೆಹಲಿಗೆ ಹಾರಿದರು. ಬಿಜೆಪಿಯ ವರಿಷ್ಠರು ಆಹ್ವಾನವನ್ನು ಕೊಟ್ಟರು, ಅದಕ್ಕೆ ಸುಮಲತಾ ದೆಹಲಿಗೆ ತೆರಳಿದರು ಅನ್ನೋದು ಮೂಲವೊಂದು ಹೇಳಿಕೆ. ಕಳೆದ ಒಂದು 3-4 ದಿನಗಳಿಂದ ಸುಮಲತಾ ಮಂಕಾಗ್ತಿದ್ದಾರೆ. ಯಾವಾಗ HDKumarswamy ಅವರು ತಮ್ಮ ಕುಟುಂಬ ಸಮೇತ ದೆಹಲಿಗೆ ಹೋಗಿ ಅಮಿತ್ ಶಾ ಅವರನ್ನು ಭೇಟಿ ಮಾಡಿ ವಿಜೃಂಭಣೆಯಿಂದ ಬಂದರು, ಆಗಲೇ ಸುಮಲತಾ ಅವರ ನೆಲ ಇದೆಯಲ್ಲ ಅದು ಕುಸಿಯೋದಕ್ಕೆ ಪ್ರಾರಂಭ ಆಗಿತ್ತು. ಅಂದರೆ ಮಂಡ್ಯದಿಂದ ಸುಮಲತಾ ಅವರಿಗೆ ಟಿಕೆಟ್ ಸಿಗುವ ಸಾಧ್ಯತೆ ಕಡಿಮೆ ಆಗಿತ್ತು. ಆದರೆ ತಮಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅಂತ ಸುಮಲತಾ ನಂಬಿದ್ದರು. ಈ ಹೊತ್ತಿನವರೆಗಿನ ಬೆಳವಣಿಗೆಯ ಪ್ರಕಾರ ಮಂಡ್ಯದ ಟಿಕೆಟ್ ಏನಿದೆ ಅದು ಸುಮಲತಾ ಅವರಿಗೆ ಸಿಗಲ್ಲ. ಹಾಗಿದ್ದರೆ ಏನಾಗುತ್ತೆ ಅವರ ರಾಜಕೀಯ ಭವಿಷ್ಯ ಮುಂದೇನು? ಆಕೆ ಏನು ಮಾಡ್ತಾರೆ? ಇವತ್ತು ದೆಹಲಿಗೆ ಕರೆಸಿಕೊಂಡಿರುವ ಬಿಜೆಪಿ ವರಿಷ್ಠರು ಅವರಿಗೆ ರಾಜ್ಯಸಭೆಯ ಟಿಕೆಟ್ ಕೊಡಿಸುವ ಭರವಸೆ ನೀಡ್ತಾರೆ. ಆ ಸಾಧ್ಯತೆ ಕಡಿಮೆ, ಯಾಕಂದರೆ ರಾಜ್ಯಸಭಾ ಚುನಾವಣೆ ತಕ್ಷಣಕ್ಕಿಲ್ಲ. ಹಾಗಿದ್ದರೆ ಮುಂದೇನು? ನಿಗಮ, ಮಂಡಳಿ, ಇನ್ಯಾವುದೋ ಅಧಿಕಾರನ? I don't think so also. ಆದರೆ ದೆಹಲಿಯ ವರಿಷ್ಠರು ಕರೆದು ತೇಪೆ ಹಚ್ಚುವ ಕೆಲಸವನ್ನು ಮಾಡಬಹುದು. ಹಾಗಿದ್ರೆ ಸುಮಲತಾ ತಪ್ಪಿದ್ದಲ್ಲಿ ಸುಮಲತಾ ಅವರ ಒಳಗಿನ ಅಹಂಕಾರ ಅವ್ರನ್ನ ಈ ಸ್ಥಿತಿಗೆ ತಂತೆ. ತಾವು ನೆನಪು ಮಾಡಿಕೊಳ್ಳಿ, 5 ವರ್ಷಗಳ ಹಿಂದೆ ಅವರು ಮಂಡ್ಯದಿಂದ ಚುನಾವಣೆಗೆ ನಿಂತಾಗ ಇಡೀ ಮಂಡ್ಯ ಅವರ ಜೊತೆ ನಿಂತಿತ್ತು. Because of Ambareesh.
ಗೌಡ್ರ ಸೊಸೆ, ಮಂಡ್ಯದ ಸೊಸೆ ಒಂದು ಕಡೆ ಆ ರೀತಿ ಪ್ರಚಾರ ನಡೀತಾ ಇತ್ತು. ಇನ್ನೊಂದೆಡೆ ಜೋಡೆತ್ತುಗಳಂತಿದ್ದಂಥ ದರ್ಶನ್ ಮತ್ತು ಯಶ್ ಪ್ರಚಾರ ಮಾಡ್ತಿದ್ರು. ಸೊ ಸುಮಲತಾ ಪಕ್ಕದಲ್ಲಿ ರಾಕ್ಲೈನ್ ವೆಂಕಟೇಶ್ ಇದ್ದರು. ಪಕ್ಷ ಭೇದವನ್ನು ಮರೆತು ಮಂಡ್ಯದ ಜನ ನಮ್ಮೂರ ಸೊಸೆ, ನಮ್ಮ ಅಂಬರೀಷ್ ಪತ್ನಿ ಅಂತ ಬೆಂಬಲ ನೀಡಿದರು. ನಿಖಿಲ್ ಕುಮಾರಸ್ವಾಮಿಯನ್ನೇ ಮುಳುಗಿಸ್ಬಿಟ್ರು ಸುಮಲತಾ. ಅದೊಂದು ಐತಿಹಾಸಿಕವಾದ ಜಯ ಆಗಿತ್ತು. ಅಷ್ಟೇ ಅಲ್ಲ, ಮಂಡ್ಯದ ಜನ ಅಂಬರೀಷನ್ನು ಎಷ್ಟು ಪ್ರೀತಿಸ್ತಿದ್ರು ಅನ್ನೋದಕ್ಕೂ ಕೂಡ ಅದು ದ್ಯೋತಕ ಆಗಿತ್ತು. ಯಾವಾಗ ಸುಮಲತಾ ಅವರು ದೆಹಲಿಗೆ ತಲುಪಿದ್ರು, ಅವರ ವರಸೆ ಬದಲಾಗತೊಡಗಿತ್ತು. ಅವರು ಮಂಡ್ಯದಲ್ಲಿ ಯಾವ್ಯಾವ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ರೋ ಇಲ್ವೋ ಅನ್ನೋದು ಡಿಫ್ರೆಂಟ್ ಇಶ್ಯೂ. ಯಾವ ಯಾವ ವಿಚಾರಗಳ ಬಗ್ಗೆ ಅವರು ಯಾವ ಸ್ಟ್ಯಾಂಡ್ ತೆಗೆದುಕೊಂಡ್ರು ಅನ್ನೋದು ಡಿಫ್ರೆಂಟ್ ಇಶ್ಯೂ. ಆದರೆ ಅವರು ದೆಹಲಿಗೆ ತೆರಳುತ್ತಾ ಇದ್ದ ಹಾಗೆ BJP ನಾಯಕತ್ವಕ್ಕೆ ಹತ್ತಿರವಾಗತೊಡಗಿದರು. ಅವರು ಯಾವಾಗ ಬೇಕಾದರೂ ಪ್ರಧಾನಿ ಮೋದಿ ಅವ್ರನ್ನ ನೋಡ್ಬೋದಾಗಿತ್ತು, ಅಮಿತ್ ಶಾ ಅವ್ರನ್ನ ನೋಡಬಹುದಾಗಿತ್ತು. ಎನಿ ಟೈಮ್ ನಾನು ನೋಡಬೇಕು ಅಂತಂದರೆ ಪ್ರಧಾನಿಯವರ ಮನೆ ಬಾಗಿಲು, ಅಮಿತ್ ಶಾ ಅವರ ಮನೆ ಬಾಗಿಲು ತೆರೆದಿರ್ತಾ ಇತ್ತು. ಇದು ಒಂದು ರೀತಿಯಲ್ಲಿ ಸುಮಲತಾ ಅವರಿಗೆ ಅಹಂಕಾರವನ್ನು ನೀಡ್ತು ಅಂತ ಅನ್ಸುತ್ತೆ ನನಗೆ. ಸುಮಲತಾಗಂತ ಒಂದು ಅಹಂಕಾರ ಒಳಗಡೆ ಇತ್ತು. ನಾನು ಅಂಬರೀಷ್ ಪತ್ನಿ, ನಾನು ಹೀಗೆ, ನನ್ನನ್ನು ಯಾರು ಕೇಳುವವರು ಅನ್ನೋ ಸ್ಥಿತಿಯಲ್ಲಿದ್ದರು. ಆ ಸ್ಥಿತಿಯಲ್ಲೇ ಅವರು ಮಂಡ್ಯದ ಜನರನ್ನು ಮರೆತರು. ಪಕ್ಷ ಭೇದವನ್ನು ಮರೆತು ಕಾಂಗ್ರೆಸ್ನವರು, BJPಯವರು ಎಲ್ಲರೂ ಬೆಂಬಲ ಕೊಟ್ಟರು ಕೂಡ ಅದನ್ನು ತಿರಸ್ಕರಿಸ್ತಾ ಮೋದಿ ಗುಣಗಾನದಲ್ಲಿ ಅವರು ನಿರತರಾದರು. ಮೋದಿಯವರು ಬೆಂಗಳೂರು ಮೈಸೂರು ಹೈವೇ ಉದ್ಘಾಟನೆಗೆ ಬಂದರೆ ಅಲ್ಲಿ ಮಿಂಚೋದಕ್ಕೆ ಪ್ರಾರಂಭಿಸಿದ ಸುಮಲತಾ. BJPಯ ಸಹ ಸದಸ್ಯ ಆದರೂ ಪಕ್ಷವನ್ನು ಸೇರೋದಕ್ಕೆ ಪ್ರಾಬ್ಲಮ್ ಇತ್ತು. ಸೊ ಅವರು ಕೊಟ್ಟ ಹೇಳಿಕೆಗಳು, ಮಂಡ್ಯದಿಂದ ಮೊದಲ BJP ಸಂಸತ್ ಸದಸ್ಯೆ ನಾನೇ ಅಂದರು. ಮನುಷ್ಯ ಹಾಗೆ ನೋಡಿ, ಅಹಂಕಾರ ಯಾವರಿಗೆ ಜಾಸ್ತಿ ಆಗ್ತಾ ಹೋಗುತ್ತೋ ಅಹಂಕಾರವೇ ಅವರನ್ನು ದಹಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ತಮ್ಮನ್ನು ಆಯ್ಕೆ ಮಾಡಿದ ಜನರ ಬಗ್ಗೆ ಇರಬೇಕಾದ ಬದ್ಧತೆ ಮಾಯಾದರೆ ಅವರನ್ನು ಸಂಸತ್ ಭವನಕ್ಕೆ ಕಳಿಸುವುದರಲ್ಲಿ ಎಲ್ಲ ರಾಜಕೀಯ ಪಕ್ಷಗಳ ಕಾರ್ಯಕರ್ತರ ಬೆಂಬಲ ಇತ್ತಲ್ಲ, ಮಂಡ್ಯದ ಜನರ ಬೆಂಬಲ ಇತ್ತಲ್ಲ. ಮಂಡ್ಯದ ಜನ ಅಂಬರೀಷರನ್ನು, ಅಂಬರೀಷ್ ಹೆಂಡತಿಯನ್ನು ತಮ್ಮ ಜಿಲ್ಲೆಯ ಸೊಸೆ ಅಂತ ಸ್ವೀಕಾರ ಮಾಡಿದರೆ ಅದರಿಂದ ರಾಜಕಾರಣ ಇರಲಿಲ್ಲ. ಅದರ ಹಿಂದೆ ಒಂದು ಪ್ರೀತಿ ಇತ್ತು, ಅದರ ಹಿಂದೆ ಗೌರವ ಇತ್ತು, ನಮ್ಮವರು ನಮ್ಮವರು ಅನ್ನೋದಿತ್ತು. ಇಂತಹ ಮನಸ್ಥಿತಿಯ ಜನರನ್ನು ರಾಜಕೀಯವಾಗಿ ವಿಭಾಗ ಮಾಡೋದು ಪ್ರಾರಂಭ ಮಾಡಿದ್ರು ಸುಮಲತಾ. ಅವರ ರಾಜಕೀಯದ ಆಟ ಶುರುವಾಯಿತು. ಮೋದಿಯ ಗುಣಗಾನ, ಅಮಿತ್ ಶಾ ಅವರ ಗುಣಗಾನ. ಸೊ ಯಾವಾಗ ಬೆಂಗಳೂರು ಮೈಸೂರು ಹೈವೇ ಉದ್ಘಾಟನೆಯ ನಂತರ ಸುಮಲತಾ ಸನ್ಮಾನ್ಯ ಅಮಿತ್ ಶಾ ಅವ್ರನ್ನ ನೋಡ್ತಾರೆ. ಆಗ ಅಮಿತ್ ಶಾ ಹೇಳ್ತಾರೆ, don't worry, ಮಂಡ್ಯದ ಟಿಕೆಟ್ ನಿಮಗೆ, ಆದರೆ ಈಗ ಟಿಕೆಟ್ ಕೈ ತಪ್ಪಿದೆ. ಇದರೊಂದಿಗೆ ಸುಮಲತಾ ಅವರ ರಾಜಕೀಯ ಬದುಕು ಮುಗೀತಾ? ಒಂದೊಮ್ಮೆ ಅವರ ರಾಜಕೀಯ ಬದುಕಿಗೆ ಕೊನೆಯ ಪರದೆ ಬಿದ್ದರೆ ಅದಕ್ಕೆ who is responsible for that? BJPನ JDS. ಒಂದು JDS ತನ್ನ ಕುಟುಂಬದ ರಾಜಕಾರಣದ ಕಾರಣಕ್ಕಾಗಿ ಹಲವು ನಾಯಕರನ್ನು ಬಲಿ ಕೊಟ್ಟಿದೆ. KN ನಾಗೇಗೌಡರು ಅವರು ಹೃದಯಾಘಾತದಿಂದ ಸಾಯುವುದಕ್ಕಿಂತ ಮೊದಲ ದಿನ ದೆಹಲಿಗೆ ಹೊರಟು ನಿಂತಾಗ ಅವರು ಭಯಗ್ರಸ್ತರಾಗಿದ್ದರು. ನನ್ನ ಮೇಲೆ ಮಾಟ ಮಂತ್ರ ಮಾಡಿಸಲಾಗಿದೆ ಅಂತ ಹೇಳ್ತಿದ್ರು ಅವರು. ಹಾಗೆಯೇ ಅವರು ಆ ಮಾಟ ಮಂತ್ರ ಮಾಡಿಸಿದವರು ಯಾರು ಅಂತ ಹೇಳಿದ್ರು ಅನ್ನೋದು ಮುಖ್ಯ ಅಲ್ಲ, ಅದರ ನೀಡ್ಲ್ ಆಫ್ ಸಸ್ಪಿಷನ್ ಆ ಕಡೆಯೇ ಇತ್ತು, ಹರದನಹಳ್ಳಿ ಕಡೆಗೆ ಇತ್ತು. ದುಃಖದಲ್ಲಿ ಹೋದರು ನಾಗೇಗೌಡರು. ಹೀಗೆ ಹಲವರ ಪಟ್ಟಿ ಕೊಡಬಹುದು ನಾನು. ಬೈರೇಗೌಡರು ಹಾಗೆ. ಇವರು ಯಾವ ಒಕ್ಕಲಿಗ ನಾಯಕನನ್ನು ಉಳಿಸಲ್ಲ, ತಮ್ಮ ಕುಟುಂಬ ರಾಜಕಾರಣಕ್ಕಾಗಿ ಮುಗಿಸ್ತಾರೆ ಅಂತ ನನ್ನ ಬಳಿನೇ ಬೈರೇಗೌಡರು ಒಂದಕ್ಕಿಂತ ಹೆಚ್ಚು ಬಾರಿ ಹೇಳಿದರು. YK ರಾಮಯ್ಯನವರು ಎಂತೆಂತಹ ನಾಯಕರಿದ್ದರು. ಎಲ್ಲ ಒಕ್ಕಲಿಗರ ನಾಯಕರುಗಳು ಕೂಡ Devegowda ಕುಟುಂಬದ ಸ್ವಾರ್ಥ ರಾಜಕಾರಣದ ಬಲಿಯಾಗುವುದು. ಅದೊಂದು ಉರಿಯುತ್ತಿರುವ ಅಗ್ನಿಯಾಗಿತ್ತು. ಆ ಅಗ್ನಿಯಲ್ಲಿ ಎಲ್ಲ ನಾಯಕರು ದಹಿಸಿ ದಹಿಸಿ ಹೋದರು. Devegowda ಕುಟುಂಬ ಮಾತ್ರ ಉಳಿತು. ನಾವು ಎಸ್, I think Sumalatha ಅವರ ರಾಜಕೀಯ ಬದುಕಿಗೆ ಒಂದು ಅಂಕದ ಪರದೆ ಬಿದ್ದಿದೆ. ತಕ್ಷಣ ಹೀಗೆ ಆಗುತ್ತೆ ಅಂತ ನಾನು ಹೇಳಲ್ಲ. ರಾಜಕಾರಣ, politics is not a mathematics, it may change any time. ಆದರೆ ಸದ್ಯಕ್ಕಂತೂ ಸುಮಲತಾ ಅವರ ರಾಜಕೀಯ ಬದುಕು ಮುಸುಕಾಗ್ತಾ ಇದೆ. ಅದರಲ್ಲಿ BJPಯ ಕೃತಜ್ಞತೆ ಇದೆ. BJPಯ ರಾಜಕಾರಣ ಏನಿದೆ, ಸ್ವಾರ್ಥಕ್ಕಾಗಿ ಯಾರನ್ನಾದರೂ ಬಲಿ ಕೊಡುವ ರಾಜಕಾರಣ ಇದೆ. ಹಾಗೆಯೇ ಸ್ವಾರ್ಥಕ್ಕಾಗಿ ಯಾರನ್ನಾದರೂ ಬಲಿ ತೆಗೆದುಕೊಳ್ಳುವ Devegowda ರ ಕುಟುಂಬದ ರಾಜಕಾರಣ ಇದೆ. ಎರಡು ಕಡೆ ಇರುವುದು ಸ್ವಾರ್ಥ. ಈ ಸ್ವಾರ್ಥದಿಂದ ಸುಮಲತಾ ಬಲಿಯಾದ್ರ, ಎಸ್, ಇವತ್ತು ಅವರು ದೆಹಲಿಯಲ್ಲಿ ಸಂಜೆ ಮೀಟ್ ಮಾಡ್ತಾರೆ, ವಾಪಸ್ ಬರ್ತಾರೆ. ಸೊ ಮತ್ತೇನೋ ಅವರಿಗೆ ಮಂಡ್ಯದಿಂದ ಟಿಕೆಟ್ ಸಿಗಲ್ಲ. ಮಂಡ್ಯವನ್ನು ಆಕ್ರಮಿಸಿಕೊಳ್ಳುವುದಕ್ಕೆ, ಮತ್ತೆ ಆಕ್ರಮಿಸಿಕೊಳ್ಳುವುದಕ್ಕೆ ಕುಮಾರಸ್ವಾಮಿ ಸಿದ್ಧ ಆಗಿದ್ದಾರೆ. ಬಲಿ ರಾಜಕಾರಣ ಮುಂದುವರಿತಾ ಇದೆ. ಈ ಬಲಿ ರಾಜಕಾರಣಕ್ಕೆ ತುಪ್ಪ ಸುರಿದು ಆ ಅಗ್ನಿ ಎಲ್ಲೆಡೆಗೆ ಪಸರಿಸುವಂತೆ ಎಲ್ಲ ಒಕ್ಕಲಿಗ ನಾಯಕತ್ವವನ್ನು ನಾಶಪಡಿಸುವ ಸ್ಪ್ರೆಡ್ ಆಗುವುದಕ್ಕೆ ಜವಾಬ್ದಾರರು ಇಬ್ಬರೇ, ಒಂದು Devegowda ರ ಕುಟುಂಬ, ಇನ್ನೊಂದು BJP. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸಹಾಯ ಮಾತ್ರ ಅಲ್ಲ, ತಮ್ಮ ಪ್ರೀತಿ ಬೇಕು ನನಗೆ. ನನ್ನ ನಂಬಿದ್ದೀರಲ್ಲ, ಒಬ್ಬ ಪ್ರಾಮಾಣಿಕ ಪತ್ರಕರ್ತ ಅಂತ ಆ ನಂಬಿಕೆ ಬೇಕು. ಜೊತೆಗೆ ತಾವು ಸಹಾಯ ಏನು ಮಾಡ್ತಾಯಿದ್ದೀರಿ ಅದೇ ನನಗೆ ಆಕ್ಸಿಜನ್. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.